ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ನಲ್ಲಿ ಇದೇನಾಗ್ತಾ ಇದೆ? ಒಂದ್ ಕಡೆ ಹನಿ ಟ್ರ್ಯಾಪು ಅದು ಇದು ಹೊತ್ತುಕೊಂಡು ಉರಿತಾ ಇರೋ ಸಮಯದಲ್ಲೇ dkshivakumar, Rahul Gandhi ಮತ್ತು Kharge ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅರಗಿಸಿಕೊಳ್ಳೋದಿಕ್ಕೂ ಆಗದಂತ ಆಘಾತವನ್ನ ಕೊಟ್ಟಿದ್ದಾರೆ. ಇದೆಷ್ಟು ಕಾಸ್ಟ್ಲಿ ಆಗಬಹುದು? ಬಿಜೆಪಿಗೆ ಬಯಸದೇ ಬಯಸದೇ ಬ್ರಹ್ಮಾಸ್ತ್ರ ರಾಷ್ಟ್ರ ಮಟ್ಟದಲ್ಲಿ ಕೈ ಸೇರಿದೆ. ರಾಷ್ಟ್ರ ಮಟ್ಟದಲ್ಲಿ ಸೆಷನ್ ಟೈಮಲ್ಲಿ ಯಾವ ರೀತಿ ಅಸ್ತ್ರ ಅಂದ್ರೆ ಅಂಥದ್ದೊಂದು ಆಘಾತವಾಯಿತು ಕಾಂಗ್ರೆಸ್ಗೆ, ಅದು ಕೂಡ ಡಿ ಕೆ ಕಡೆಯಿಂದ. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತೀವಿ. ಎಸ್ ವೀಕ್ಷಕರೇ, ರಾಷ್ಟ್ರ ಮಟ್ಟದಲ್ಲಿ ಈಗ ಇದು ದೊಡ್ಡ ವಿಷಯವಾಗಿದೆ. ಅದೇನಾಗ್ತಾ ಇದೆ ಗೊತ್ತಿಲ್ಲ. dkshivakumar ಅವರ ಸುತ್ತವೇ ಹತ್ತು ಹಲವು ಬೆಳವಣಿಗೆಗಳು, ಚರ್ಚೆಗಳು ಶುರುವಾಯಿತು. ಮಹಾಕುಂಭದಿಂದ ಹಿಡಿದು ಆ ಸುಮಾರು ವಿಷಯಗಳು ಕಾಂಗ್ರೆಸ್ ಹೈಕಮಾಂಡ್ಗೆ ಇರಿಸು ಮುರುಸ್ತನ್ನುವಂಥದ್ದು ಅಥವಾ ಕಾಂಗ್ರೆಸ್ ಹೈಕಮಾಂಡ್ಗೆ ಶಾಕ್ ಕೊಟ್ರ ಅನ್ನುವಂಥ ವಿಷಯಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಇತ್ತೀಚೆಗೆ ಬೇರೆ ಬೇರೆ ಬೆಳವಣಿಗೆಗಳಿಂದ. ಕುರ್ಚಿ ಹಂಚಿಕೆ ವಿಚಾರ, ಅಧಿಕಾರ ಹಂಚಿಕೆ ವಿಚಾರ, ಬಿಟ್ಟುಕೊಡೋ ವಿಚಾರ, ಇದೆಲ್ಲ ಜೋರಾಗ್ತಿರೋ ಹೊತ್ತಲ್ಲಿ ಇದು ಬಹಳ ಸೀರಿಯಸ್ ಆಗಿರುವಂಥ ವಿಷಯ, ಅತಿ ದೊಡ್ಡ ಆಘಾತ ಅಂತ ಅದಕ್ಕೆ ಹೇಳಿದ್ದು. ಆರಂಭದಲ್ಲಿಯೇ ನ್ಯಾಷನಲ್ ಲೆವೆಲ್ ಇಶ್ಯೂ ಆಗಿದೆ ಎರಡೂ ಸದನಗಳಲ್ಲಿ, ಮೇಲ್ಮನೆ ಕೆಳಮನೆ, ಲೋಕಸಭೆ ರಾಜ್ಯಸಭೆ ಎರಡೂ ಕಡೆಯಲ್ಲಿ ದೊಡ್ಡ ಗಲಾಟೆಗೆ ಇದು ಕಿಚ್ಚು ಹೊತ್ತಿಸಿದೆ dkshivakumar ಅವರು ಆಡಿರುವ ಮಾತುಗಳು. dkshivakumar ಅವರು ನ್ಯಾಷನಲ್ ಸುದ್ದಿವಾಹಿನಿಯೊಂದರ ಕಾರ್ಯಕ್ರಮದಲ್ಲಿ ಈ ರಿಸರ್ವೇಶನ್ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಮೊನ್ನೆ ಮೊನ್ನೆಷ್ಟೇ ಬಜೆಟ್ ಸೆಷನ್ ಅಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರಲ್ವಾ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರವನ್ನ. ಆ ರಿಸರ್ವೇಶನ್ನು ಸರಿನಾದು ಅನ್ನುವ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಅಂಬೇಡ್ಕರ್ ಅವರ ಸಂವಿಧಾನ ಸ್ಪಷ್ಟವಾಗಿ ಹೇಳುತ್ತೆ ಧರ್ಮಾಧಾರಿತವಾದ ಮೀಸಲಾತಿಗೆ ಅವಕಾಶ ಇಲ್ಲ ಅಂತ. ಏನ್ ಹೇಳ್ತೀರಿ ಅಂತ ಪ್ರಶ್ನೆ ಬಂದಾಗ ವಿರೋಧ ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಹೋಗ್ಲಿ ಕೋರ್ಟ್ಗೆ, ಎಲ್ಲ ಕೋರ್ಟ್ಗೂ ಹೋಗ್ಲಿ, ಕೋರ್ಟ್ ತೀರ್ಪುಗಳು ಬರ್ತವೆ, ನಾಳೆ ಒಂದು ಒಳ್ಳೆ ಸಮಯ ಬರುತ್ತೆ ಅಂತಾರೆ ಅವರು. ನಾಳೆ ಒಂದು ಒಳ್ಳೆ ಸಮಯ ಬರುತ್ತೆ, ಆ ಟೈಮ್ ಬರುತ್ತೆ, ಸಂವಿಧಾನದಲ್ಲೂ ಕೂಡ ಬದಲಾವಣೆಗಳಾಗ್ತಾ ಇರ್ತವೆ ಅಂತ. ಸೊ ಅವ್ರು ಆಡಿದ ಮಾತುಗಳು ಯಾವ ರೀತಿ ಅರ್ಥ ಬರೋ ಥರ ಆಗಿದೆ ಅಂದ್ರೆ, ಈಗ ಆಕ್ರೋಶ ಭುಗಿಲೆತ್ತಿರೋದು, ಬಿಜೆಪಿ ಮುಗಿ ಬಿದ್ದಿರೋದೇ ಮುಸಲ್ಮಾನರಿಗೆ ಮೀಸಲಾತಿ ಕೊಡೋದಕ್ಕೆ ಸಂವಿಧಾನವನ್ನ ಬದಲಿಸ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಓಪನ್ ಆಗಿ ಕೊಡ್ತಾರೆ. ಅಂದ್ರೆ ಇವ್ರ ಮನಸ್ಸಲ್ಲಿ ಏನಿರ್ಬೇಡ, ಇವ್ರು ಏನ್ ಮಾಡೋಕ್ ಹೊರಟಿರ್ಬೇಡ, ರಾಷ್ಟ್ರದಲ್ಲಿ ಅಧಿಕಾರ ಸಿಕ್ಕಿದ್ರೆ ಇವ್ರು ಮಾಡೋ ಮೊದಲ ಕೆಲಸವೇ ಇದು ಅಂತ ಮುಗಿ ಬೀಳ್ತಿರೋದು. ಆದ್ರೆ dkshivakumar ಈಗ ಸಿಡ್ದೆದ್ದಿದ್ದಾರೆ, ನಾನು ಹೇಳಿರುವಂತಹ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸ್ತಿದ್ದಾರೆ, ನಾನು ಕೋರ್ಟ್ ತೀರ್ಪು ಸಂವಿಧಾನದಲ್ಲಿ ಬದಲಾವಣೆ ಅಂದ್ರೆ ನಾನು ಬೇ ಬೇರೆ ಅರ್ಥದಲ್ಲಿ ಹೇಳಿದ್ದೇನೆ ಅಂತ ಕಾನೂನು ಹೋರಾಟ ಮಾಡ್ತೀನಿ ಇವರೆಲ್ಲರ ವಿರುದ್ಧ ಅಂತ ಗುಡುಗಿರೋದು.
DKshivakumar ಇದ್ರ ವಿರುದ್ಧ ಕೇಸ್ ಹಾಕಿ ಹೋರಾಟ ಮಾಡ್ತೀನಿ ಅಂತ ಈಗ ಅವ್ರಿಗೆಲ್ರಿಗೂ ಕೌಂಟರ್ ಕೊಡೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಏನೇ ಆಗ್ಲಿ, ಕಾಂಗ್ರೆಸ್ ಹೈಕಮಾಂಡ್ ಕೈ ಕೈ ಹೆಸುಕಿಕೊಳ್ಳುವಂತಾಗಿದೆ. ಈಗ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಅಮಿತ್ ಶಾ ಅವರು ಅಂಬೇಡ್ಕರ್ ಅವಮಾನ ಮಾಡಿದ್ರು ಅಂತ ಪ್ರೊಟೆಸ್ಟ್ ಆಯ್ತು. ಸಂವಿಧಾನದಲ್ಲಿ ಬದಲಾವಣೆ ಮಾಡಿ ಮೀಸಲಾತಿ ಕಿತ್ಕೊಳ್ತಾರೆ modi ಅಂತ ದೊಡ್ಡ ಹೈಡ್ರಾಮಾ ಸೃಷ್ಟಿ ಆಯ್ತು. ಎಲೆಕ್ಷನ್ ಹೊತ್ತಲ್ಲಿ ಅದನ್ನೇ ಅಸ್ತ್ರ ಮಾಡ್ಕೊಂಡ್ರು. ಇಷ್ಟೆಲ್ಲದರ ನಡುವೆ ರಿಸರ್ವೇಶನ್ಗೋಸ್ಕರ ಧರ್ಮಾಧಾರಿತವಾಗಿ ಮೀಸಲಾತಿ ಕೊಡೋದಕ್ಕೆ, ಮುಸಲ್ಮಾನರಿಗೆ ಮೀಸಲಾತಿ ಕೊಡೋದಕ್ಕೆ ಸಂವಿಧಾನವನ್ನೇ ಬದಲಿಸ್ತೀವಿ ಅನ್ನೋ ಅರ್ಥದ ಮಾತನ್ನ dkshivakumar ಅವರು ಆಡಿದ್ದಾರೆ ಅಂತ ಈಗ ಮುಗಿ ಬೀಳ್ತಾ ಇದ್ದಾರೆ. Kharge ಅವರು ಅನಿವಾರ್ಯವಾಗಿ ರಾಜ್ಯಸಭೆಯಲ್ಲಿ ಅದಕ್ಕೆ ಉತ್ತರಿಸ್ತಾ ಇದ್ದಾರೆ, ಉತ್ತರಿಸಬೇಕಾಗಿದೆ. ಅಂಥದ್ದೊಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈಗ ಕಾಂಗ್ರೆಸ್ ಸಿಕ್ಕಾಕೊಂಡಿದ್ದು Rahul Gandhi ಅವರಿಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಇದು dkshivakumar ಅವರು ಕೊಡ್ತಿರುವಂತಹ ಬಹುದೊಡ್ಡ ಆಘಾತ ಅಂತಾನೆ ಚರ್ಚೆ ಆಗ್ತಿದೆ.
Sir, one of the senior leader of the Congress party, very responsible Congress leader, who is holding a constitutional post, has made a statement that they are going to change the constitution of India to provide reservation in contract work to a Muslim community. Now, this statement, we cannot take this statement lightly, because if it was a statement made by any ordinary person, then we can understand, we can reply outside. But since the statement has come from a person who is holding a constitutional position, and in a very clear term, he has stated that Congress party will provide reservation to Muslim community, and for that they will change the constitution of India. It is extremely serious.
Reservation for what?
It is a matter which we cannot tolerate, and this is assault on the Constitution of India, the Constitution provided by Doctor B R Ambedkar.
Deputy chief minister ने स्टेटमेंट दिया है हाउस में कि जरूरत पड़ेगी तो हम संविधान को भी बदलेंगे। This is a very serious matter. और ये लोग बड़े संविधान के रक्षक बनते हैं और ये लोग संविधान की रक्षा करने की बात सारे देश को बताते हैं, ढोल पीटते हैं, वो संविधान की धज्जियां उड़ाते हैं। ये इसके लिए हम रोष
वाले हैं। देश का संविधान जो डॉक्टर बाबा साहब अंबेडकर ने बनाया वो कोई बदल नहीं सकता, रिजर्वेशन भी कोई खत्म नहीं कर सकता। और उसकी रक्षा के लिए, उसकी रक्षा के लिए हम कन्याकुमारी से कश्मीर तक हमने पूरा भारत जोड़ो यात्रा की।
He says it, whatever say.
ये Bharat तोड़ो करने वाले हैं, ये रिजर्वेशन के धज्जियां उड़ाने।
Whatever you say.
I have a basic common sense. I have not said that there will be any. I have said casually there will be so many uh, changes after various judgments. Whatever reservation has been given as per the quota of the backward class has been given. I have not said that we are going to change the constitution or not that. Whatever they are quoting is wrong. They are miscarrying it. I am categorically telling that we are a national party. We know what is the constitution, how constitution is built. It is our party. We have brought the constitution to this country and they are misguiding. I will take a breach of uh, privilege on this. I will fight out a case. They are misquoting me. I have not quoted out anything on this.
ನೋಡಿ ಸೆಷನ್ ಅಲ್ಲಿ ಏನಾಗ್ತಿದೆ ಅಂತ ರಿಜಿಜು ಅವ್ರು ಎತ್ಕೊಳ್ತಾರೆ ಈ ವಿಷಯವನ್ನ. ಯಾವ ರೀತಿ ನೋಡಿ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ, ಕಾಂಗ್ರೆಸ್ ಹಿಂಗ್ ರಿಸರ್ವೇಶನ್ ಕರ್ನಾಟಕದಲ್ಲಿ ಗೌರ್ಮೆಂಟ್ ಘೋಷಣೆ ಮಾಡಿದೆ, ಕಡೆಗೆ ಅಲ್ಲಿನ ಡಿ ಸಿ ಎಂ ಎ ಇಂಥದ್ದೊಂದು ಮಾತನಾಡಿದ್ದಾರೆ. ಈಗಲಾದ್ರೂ ಅರ್ಥ ಆಯ್ತಾ? ಇಡೀ ದೇಶ ಅರ್ಥ ಮಾಡ್ಕೊಳ್ಬೇಕು. ಮನಮೋಹನ್ ಸಿಂಗು ಮೊದಲ ಹಕ್ಕು ಮುಸಲ್ಮಾನರಿಗೆ ಈ ದೇಶದ ಸಂಪತ್ತಿನ ಮೇಲೆ ಅಂತ ಹೇಳಿದ್ದನ್ನೇ modi ಅವರು ಉಲ್ಲೇಖ ಮಾಡಿ ಈ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಗುಡುಗಿದ್ರು ಅನ್ನೋದನ್ನ ನೋಡಿದ್ವಿ. ನಿಮ್ಮ ಹೆಣ್ಣು ಮಕ್ಕಳ ತಾಳಿ ಚಿನ್ನವನ್ನು ಹರಿದು ಹಂಚಿಬಿಡ್ತಾರೆ, ಈ ದೇಶದಲ್ಲಿ ಹೆಚ್ಚು ಮಕ್ಕಳಿರೋರ್ಗೆ ಸಂಪತ್ತನ್ನ ಹಂಚುತ್ತಾರೆ ಅಂತ ಅಟ್ಯಾಕ್ ಮಾಡಿದ್ದನ್ನು ನೋಡಿದ್ವಿ. ಅದೆಲ್ಲ ಚರ್ಚೆ ಆಗ್ತಿತ್ತು ಈ ಟೈಮಲ್ಲಿ. ಈಗ dkshivakumar ಅವರ ಸ್ಟೇಟ್ಮೆಂಟು ಬ್ರಹ್ಮಾಸ್ತ್ರ ಸಿಕ್ಕಂತಾಯ್ತಾ ಬಿಜೆಪಿಗೆ, ಮೂಗೆ ಬೀಳ್ತಿದ್ದಾರೆ. jpnadda ಅವ್ರು ಎತ್ಕೊಳ್ತಾರೆ ಇದೇ ವಿಷಯವನ್ನ. ರಿಸರ್ವೇಶನ್ ಅವಕಾಶವೇ ಇಲ್ಲ ಧರ್ಮಾಧಾರಿತವಾಗಿ ಅಂತಿರುವಾಗ ಘೋಷಣೆನೂ ಮಾಡಿ ನಾವು ಸಂವಿಧಾನವನ್ನೇ ಬದಲಿಸ್ತೀವಿ ಅಂತಿದ್ದಾರೆ ಅಂತ jpnadda, Rijiju ಎಲ್ಲ ಅಟ್ಯಾಕ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡ ಗಲಾಟೆ ಆಗ್ತಾ ಇದೆ. ಲೋಕಸಭೆ ರಾಜ್ಯಸಭೆ ಎರಡೂ ಕಡೆ ಬಿಸಿಯೇರಿರುವಂಥ ಜಟಾಪಟಿಗೆ ಈ ಒಂದು ವಿಷಯ ಸಾಕ್ಷಿ ಆಯ್ತು. ಅನಿವಾರ್ಯವಾಗಿ Kharge ಅವರು ಆನ್ಸರ್ ಮಾಡೋಕ್ ನಿಲ್ಬೇಕಾಯ್ತು. ಈಗ Kharge ಅವರು ಈ ವಿಷಯದಲ್ಲಿ dkshivakumar ಅವರು ಕಾನೂನು ಹೋರಾಟ ಮಾಡಬಹುದು, ನಾನು ಸರಿಯಾಗಿ ಹೇಳದ್ನ ತಪ್ಪಾಗಿ ಹೇಳದ್ನ, ಆದ್ರೆ ಈಗ ಒಂದು ಹಂತಕ್ಕೆ ಡ್ಯಾಮೇಜ್ ಆಗ್ಬಿಡುತ್ತಲ್ಲ, ಬಿಜೆಪಿಗೆ ಅಸ್ತ್ರ ಸಿಕ್ಬಿಟ್ಟಿದೆಯಲ್ಲ, dkshivakumar ಅವ್ರಿಗೆ ಇದು ಎಷ್ಟು ಕಾಸ್ಟ್ಲಿ ಆಗ್ಬೋದು. ಮೊದಲೇ ಇಲ್ಲಿ ಬೇರೆ ಬೇರೆ ಹಂಗಾಮಗಳ ಕೂತಿರೋ ಹೊತ್ತಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನೇ ಅವಧಿ ಮುಗ್ದಿದೆ, ಹಾಗಾಗಿ ನೀವು ಬಿಟ್ಟುಕೊಡಿ ಅಂತ ಹೇಳೋ ಸಾಧ್ಯತೆ ದಟ್ಟವಾಗಿದೆ ಅನ್ನುವ ಚರ್ಚೆ ಜೋರಾಗಿರೋ ಹೊತ್ತಲ್ಲಿ ಸಿ ಎಂ ಕುರ್ಚಿ ಕನಸನ್ನ ಬಿಡಬೇಕಾಗ ಬರುತ್ತಾ dkshivakumar ಅವರು? ಯಾಕಂದ್ರೆ ಆಲ್ರೆಡಿ ಸಿದ್ದರಾಮಯ್ಯನವರು ಅಬ್ಬರಿಸ್ತಿದ್ದಾರೆ, ಐದು ವರ್ಷ ನಾನೇ, ಐದು ವರ್ಷ ನಾನೇ ಅಂತ. ಅಂಥದ್ರ ನಡುವೆ ಈ ಎಲ್ಲ ವಿಚಾರಗಳು, ಈ ಹೇಳಿಕೆ ಪಕ್ಷಕ್ಕೆ ಕಾಸ್ಟ್ಲಿ ಆಗಿ, ಇದು ದೊಡ್ಡ ಎಡವಟ್ಟಾಗಿ dkshivakumar ಅವ್ರಿಗೆ ಇದೇ ಕಾಸ್ಟ್ಲಿ ಆಗತ್ತಾ ಅನ್ನುವಂತಹ ಆಯಾಮದ ಚರ್ಚೆ ಈಗ ಜೋರಾಗಿರೋದು. ದೊಡ್ಡ ಎಡವಟ್ಟು ಮಾಡಿದ್ರೆ dkshivakumar ಅನ್ನುವಂಥ ಚರ್ಚೆ ಶುರುವಾಗಿದೆ. ಬಟ್ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ ಕೋರ್ಟ್ ಮೂಲಕವೇ, ಎಲ್ಲ ತಪ್ಪಾಗಿ ತಪ್ಪಾಗಿ ಅರ್ಥೈಸ್ತಿದ್ದಾರೆ ಅಂತಾನು ಅವ್ರು ಕೌಂಟರ್ ಕೊಡ್ತಿದ್ದಾರೆ. ಬಟ್ ಏನೇನಾಗಬೇಕು ಎಲ್ಲ ಆಗ್ತಾ ಇದೆ.
Kharge ಅವರು ಆನ್ಸರ್ ಮಾಡ್ತಾರೆ, ಈ ದೇಶ ಒಡೆದವರು ಬಿಜೆಪಿ ಅವರು, ನಾವು ಒಗ್ಗೂಡಿಸೋದಕ್ಕೆ ಭಾರತ್ ಜೋಡೋ ಮಾಡಿದ್ವಿ, ಕಾಶ್ಮೀರದಿಂದ ಕನ್ಯಾ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ನಾವು ಎಲ್ಲರನ್ನು ಒಗ್ಗೂಡಿಸ್ತೀವಿ, ಸಂವಿಧಾನವನ್ನ ಅಥವಾ ಮೀಸಲಾತಿಯನ್ನ ಯಾರಿಂದಲೂ ಟಚ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಅವರದ್ದೇ ಆದ ರೀತಿಯಲ್ಲಿ ಅವ್ರು ಕೌಂಟರ್ ಕೊಟ್ಟರು. ಆದ್ರೆ ಬಿಜೆಪಿ ಹೇಳ್ತಿರೋದು ಇಷ್ಟೇ, ಕ್ಲಿಯರ್ ಆಗಿ ಎಲ್ಲ ಮುಗಿ ಬೀಳ್ತಿದ್ದಾರೆ. Modi ಟೀಮ್ ಅಖಾಡಕ್ಕೆ ಧುಮುಕಿದೆ. ಮೊದಲು ಧರ್ಮಾಧಾರಿತವಾಗಿ ನೀವು ದೇಶ ಹೊಡೆದ್ರಿ, ಆಮೇಲೆ ಮುಸ್ಲಿಮರನ್ನ ಉಳಿಸ್ಕೊಂಡ್ರಿ, ಈಗ ಹಂತ ಹಂತದಲ್ಲೂ ನಿಮ್ಗೆ ಅಧಿಕಾರ ಇರೋ ಕಡೆಗಳಲ್ಲೆಲ್ಲ ಹಿಂದೂಗಳಿಗೆ ಅನ್ಯಾಯ ಮಾಡ್ತಿದ್ದೀರಿ, ಈಗ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತಿದ್ದೀರಾ. ಕರ್ನಾಟಕ ಡಿ ಸಿ ಎಂ ಹೇಳಿಕೆಯನ್ನ ಕೇಳಿಸ್ಕೊಳ್ಳಿ ಅಂತ ವಿಡಿಯೋ ಶೇರ್ ಮಾಡಿ ಮಾಡಿ ಕಾಂಗ್ರೆಸ್ನ ವಿರುದ್ಧ ಪ್ರಹಾರವನ್ನೇ ನಡೆಸ್ತಾ ಇದೆ ಈಗ ಬಿಜೆಪಿ. ಸೊ ಇದು ಬಹುದೊಡ್ಡ ಆಘಾತಕಾರಿ ವಿಚಾರವಾಗುತ್ತಾ ಕೈಗೆ. ಇನ್ಯಾವತ್ತೂ Modi ಅಥವಾ ಬಿಜೆಪಿ ಮೀಸಲಾತಿ ಇದ್ ಮಾಡ್ತಾರೆ ಅಥವಾ ಸಂವಿಧಾನ ಬದಲಿಸ್ತಾರೆ ಅಂತ ಅಟ್ಯಾಕ್ ಮಾಡೋದಕ್ಕೆ ಇರುವಂತ ಅಸ್ತ್ರವೇ ಕೈ ತಪ್ಪದಂತಾಯ್ತು. ಯಾಕಂದ್ರೆ ಇವರು ನೋಡಿ, ಇವರು ಮುಸಲ್ಮಾನರಿಗೆ ಕೊಡ್ತಾರೆ, ಅಲ್ಪಸಂಖ್ಯಾತರಿಗೆ ಕೊಡ್ತಾರೆ ಅಂತ ಈಗ ಬಿಜೆಪಿ ಹಿಡ್ಕೊಂಡಿರೋದು. ಅವರು ಕೊಡೋಕೆ ಬೇರೆ ಎಲ್ಲ ಚೇಂಜೇ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಡಿ ಸಿ ಎಂ ಎ ಹೇಳಿದ್ದಾರೆ ನೋಡಿ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತಿರೋದು. ಒಂದ್ ಕಡೆ Karnataka Congress ನಲ್ಲಿ ಹನಿ ಟ್ರ್ಯಾಪ್ ಗಲಾಟೆ ಜೋರಾಗಿ ಪಕ್ಷದ ಒಳಗನವರ ಹೊರಗನವರ ಅನ್ನುವಂಥ ಜಟಾಪಟಿ ಹೈಕಮಾಂಡ್ಗೆ ತಲೆನೋವು ತಂದಿಟ್ಟಿರೋ ಹೊತ್ತಲ್ಲಿ ಕರ್ನಾಟಕದಿಂದಲೇ ಮತ್ತೊಂದು ಆಘಾತ. ಇದು ಸಣ್ಣ ಆಘಾತ ಅಲ್ಲ, ರಾಷ್ಟ್ರಮಟ್ಟದ ಆಘಾತ. ಇದನ್ನ ಈಗ ಸುಮಾರು ದಿನಗಳವರೆಗೆ ಎಳೆಯೋದಕ್ಕೆ ಬಿಜೆಪಿ ಅಂತೂ ಸಜ್ಜಾಗಿರುತ್ತೆ. ಈ ಒಂದು ವಿಡಿಯೋವನ್ನ ಸಖತ್ತಾಗಿ ಶೇರ್ ಮಾಡಿ ಬಿಜೆಪಿ ಕೈ ಎತ್ತ ಮುಗಿ ಬೀಳ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.